ನಾನು ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ ಸಮಯದ ಅಭಾವ ಬೇರೆ ಇದೆ ಇವತ್ತು ಹೇಳ್ತಕ್ಕಂಥದ್ದು ಏಳ್ನೂರ ತೊಂಬತ್ತೊಂಬತ್ತು ಜಿಲ್ಲೆಗಳಲ್ಲಿ ಏಳ್ನೂರ ತೊಂಬತ್ತೊಂಬತ್ತು ಜಿಲ್ಲೆಗಳಲ್ಲಿ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಎಂಟು ಯೂನಿಯನ್ ಟೆರಿಟರಿಗಳಲ್ಲಿ ಒಂದು ಲಕ್ಷದ ಎಪ್ಪತ್ತು ನಾಲ್ಕು ಸಾವಿರ ಬೂತ್ ಮಟ್ಟದಲ್ಲಿ ಐದು ಕೋಟಿಕ್ಕೂ ಹೆಚ್ಚು ಯುವ ಕಾಂಗ್ರೆಸ್ ಇದೆ ಅಂತ ನಾವು ಹೆಮ್ಮೆ ಪಡಬೇಕಂತ ಈ ಸಂದರ್ಭಕ್ಕೆ ಹೇಳಿಕ ಇಚ್ಛೆ ಬಯಸ್ತೀನಿ ನಿಮಗೆ ಎರಡೇ ವಿಚಾರಗಳನ್ನ ಹೇಳ್ತೀನಿ ಇವತ್ತು ಬಿಜೆಪಿಯವರು ರಾಜಕಾರಣದಲ್ಲಿ ಮತವನ್ನು ಕೇಳ್ತಕ್ಕಂಥದ್ದು ಯಾವುದೇ ಕೆಲಸ ಮಾಡಿದ್ದೀವಿ ಈ ದೇಶದಲ್ಲಿ ಪ್ರಗತಿ ಆಗಿದೆ ಈ ದೇಶದ ಯುವ ಯುವಕರಿಗೆ ಕೆಲಸ ಕೊಟ್ಟಿದ್ದೀವಿ ಅಂತ ಹೇಳಿ ಅವರು ಮತವನ್ನು ಕೇಳ್ತಾ ಇಲ್ಲ ಅವ್ರ ಮತವನ್ನು ಕೇಳ್ತಕ್ಕಂಥದ್ದು ಕೇವಲ ಹಿಂದೂ ಹಿಂದುತ್ವ ಮುಖಾಂತರ ನಮ್ಮ ಈ ದೇಶದ ಜನತೆಗೆ ಮತವನ್ನು ಕೇಳ್ತಾ ಇದ್ದಾರೆ ಬಂಧುಗಳೇ ಇವತ್ತು ಸಂಕ್ಷಿಪ್ತವಾಗಿ ಮಾತನಾಡಲಿಕ್ಕೆ ಇಚ್ಛೆ ಬಯಸ್ತೀನಿ ಈ ವ್ಯವಸ್ಥೆಯಲ್ಲಿ ನನ್ ಬಿಸ್ನೆಸ್ ಗೆ ಜಿ ಎಸ್ ಟಿ ನೋಟಿಸ್ ಬಂದಿದೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಇಮಿಡಿಯೇಟ್ಲಿ ಒಬ್ಬ ಜಿ ಎಸ್ ಟಿ ಎಕ್ಸ್ಪರ್ಟ್ ಹತ್ರ ಮಾತಾಡು ಎಲ್ಲಿ ಹುಡುಕೋದು ಬಾಸ್ ವಾಲ ಬಾಸ್ ವಾಲ ಬಿ ದ ಬಾಸ್ ಯುವಕರು ತಾವು ಸೇರಿದ್ದೀರಿ ಹಿಂದೂ ಕೋಡ್ ಬಿಲ್ ಅಥವಾ ಹಿಂದೂ ಕೋಡಿಫಿಕೇಶನ್ ಬಿಲ್ ಅಂತ ನಾವೇನು ಕೇಳಿ ಹೇಳ್ತೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಂದಿರತಕ್ಕಂತ ಈ ಹಿಂದೂ ಕೋಡ್ ಬಿಲ್ ಅಥವಾ ಹಿಂದೂ ಕೋಡಿಫಿಕೇಶನ್ ಬಿಲ್ ಅಂತ ಏನ್ ಹೇಳ್ತೀವಿ ಇದು ತಂದಿರತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಇದ್ದಾಗ ಇದ್ರ ಬಗ್ಗೆ ತಾವು ಅಧ್ಯಯನ ಮಾಡಬೇಕು ಓದಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಎರಡನೇದು ಇಡೀ ದೇಶ ಉದ್ದಕ್ಕೆ ಸ್ವಾತಂತ್ರ್ಯ ಸಿಕ್ಕಿನ ಮುಂಚೆ ಇಲ್ಲಿವರೆಗೆ ಸುಮಾರು ಆರೂವರೆ ಲಕ್ಷಕ್ಕೂ ಹೆಚ್ಚು ಗುಡಿಗಳು ಗುಂಡಾರುಗಳು ಮಸೀದಿಗಳು ಚರ್ಚ್ಗಳು ಯಾರೇ ನಿರ್ಮಾಣ ಮಾಡಿದ್ರೆ ಅದು ಸಿಂಹ ಪಾಲು ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ ಇವತ್ತು ಐದು ಸಾವಿರಕ್ಕೂ ಹೆಚ್ಚು ಡ್ಯಾಮ್ಗಳು ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಇದೆ ಬಂಧುಗಳೇ ಇವತ್ತೆಲ್ಲರಿಗೇನೆ ಹೆಚ್ಚಾಗಿ ಒಂದೇ ಒಂದು ಕಾರ್ಯಕ್ರಮ ಮುಗಿಸ್ತೀನಿ ನಾನು ನೆರೆಗ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಹೆಚ್ಚು ಜನ ಈ ನೆರೆಗ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಇವತ್ತು ಸುಮಾರು ಕೋಟಿಗೂ ಹೆಚ್ಚು ನಮ್ಮ ಯುವ ಜನತೆ ಏನಿದೆ ನಾವು ಐಡಿಯಾಲಜಿಕಲ್ ಫೈಟ್ ನ ವಹ್ಬೇಕಾಗತ್ತೆ ಕಾರ್ಯಕ್ರಮಗಳ ಬಗ್ಗೆ ನಾವು ಎಷ್ಟೇ ಮಾತನಾಡಿದ್ರು ಕೂಡ ಆದ್ರೆ ಈ ದೇಶದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲಿವರೆಗೆ ನಾವು ಐಡಿಯಾಲಜಿ ಫೈಟ್ ಒಯ್ಯೋದಿಲ್ಲ ನಮಗೆ ಕಷ್ಟ ಆಗತ್ತೆ ಅದಕ್ಕೆ ರಾಹುಲ್ ಗಾಂಧಿ ಅವರು ಪದೇ ಪದೇ ಈ ದೇಶದ ಜನರಿಗೆ ಯುವಕರಿಗೆ ಐಡಿಯಾಲಜಿ ಬಗ್ಗೆ ಕಾಂಗ್ರೆಸ್ ಬಗ್ಗೆ ಈ ದೇಶದ ಸಂವಿಧಾನ ಬಗ್ಗೆ ಬಹಳಷ್ಟು ಮಹತ್ವವನ್ನು ಕೊಡ್ತಾ ಇದ್ದಾರೆ ಅದನ್ನ ನಾವು ಅರ್ಸ್ಕೊ ಅದನ್ನು ಅರ್ಥ ಮಾಡ್ಕೋಬೇಕಂತ ಈ ಸಂದರ್ಭದಲ್ಲಿ ಹೇಳಿ ವಿಶೇಷವಾಗಿ ಮಂಜುನಾಥ್ರ ಅವರು ನಿಮ್ಮ ಇಡೀ ಯುವ ಸೇನೆ ಇದೆ ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಲಕ್ಷಾಂತರ ಯುವಕರು ಇವತ್ತು ಮೆಂಬರ್ಶಿಪ್ ಮಾಡ್ಕೊಂಡಿದ್ದೀರಿ ನಮ್ಮ ಉದ್ದೇಶ ಏನಿರಬೇಕು ಮುಂದೆ ಬರ್ತಕ್ಕಂಥ ಚುನಾವಣೆ ಬಿಡಿ ಚುನಾವಣೆಗಳು ಬರ್ತವೆ ಸೋಲ್ತೀವಿ ಗೆಲ್ತೀವಿ ಅದು ಬೇರೆ ಪ್ರಶ್ನೆ ಆದರೆ ಕಾಂಗ್ರೆಸ್ನಲ್ಲಿ ನೀವ್ಯಾಕಿರ್ಬೇಕು ಕಾಂಗ್ರೆಸ್ನಲ್ಲಿ ನೀವ್ಯಾಕಿರ್ಬೇಕು ಕಾಂಗ್ರೆಸ್ಗೆ ಯಾಕೆ ಸೇರ್ಬೇಕು ಕಾಂಗ್ರೆಸ್ ಪಕ್ಷದ ಪರವಾಗಿ ನೀವು ಯಾಕೆ ಇರ್ಬೇಕಂತ ಅಂತ ಹೇಳಿ ಆ ಐಡಿಯಾಲಜಿಕಲ್ ಕ್ಲಿಯರಿಟಿಗಳನ್ನ ತಾವು ಇಟ್ಕೋಬೇಕು ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಜನರು ಗಾಡ್ ಫಾದರ್ಗಳು ಇದ್ದಾರೆ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಮಗೆಲ್ಲಾ ರಾಜಕೀಯ ನಾಯಕರುಗಳು ನಮಗೆ ಬೇಕು ಅವರು ಗಾಡ್ ಫಾದರ್ಗಳು ಆಗಿರ್ತವೆ ಆದ್ರೆ ಯಾವುದೇ ಗಾಡ್ ಫಾದರ್ ಪಕ್ಷಕ್ಕೆ ದ್ರೋಹ ಬಗ್ಗೆ ಅಂತ ಹೇಳದಂತ ಸಂದರ್ಭದಲ್ಲಿ ಆ ನಾಯಕನ ತಾವು ದ್ರೋಹ ಬಗ್ಗೆ ಬೇಕಂತ ಈ ಸಂದರ್ಭಕ್ಕೆ ಹೇಳಿ ಚೆನ್ನ ನಿಮಗೆ ರಾಜಕಾರಣದಲ್ಲಿ ಗುರು ಇರಬೇಕು ಗುರಿನೇ ಇರಬೇಕು ಅಂತ ಒಂದು ಸಂದರ್ಭದಲ್ಲಿ ನಮಗಿರ್ತಕ್ಕಂಥ ಗುರು ರಾಜಕೀಯ ಪಕ್ಷಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ದ್ರೋಹ ಬಗೆಯಂತ ಯಾವ್ಯಾವ ನಾಯಕ ನಮ್ಮನ್ನು ಹೇಳಿದ್ರೆ ಆ ನಾಯಕನ ತಾವು ಕಾಯಿ ಕೈ ಬಿಡಬೇಕು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತು ವಿಶೇಷವಾಗಿ ಮಂಜುನಾಥ್ರವರು ನಿಮಗೆ ಒಳ್ಳೇದಾಗಲಿ ಇವತ್ತು ಯುವ ಕಾಂಗ್ರೆಸ್ನವರು ನಮ್ಗೆ ಜಿಲ್ಲಾವಾರಿಗಳನ್ನೂ ಈ ಒಂದು ವೇದಿಕೆಯನ್ನ ಸಜ್ಜು ಮಾಡಿ ಎಲ್ಲ ಮುಖಂಡರುಗಳು ಯಾರು ಚೆನ್ನಾಗಿ ಮಾತನಾಡ್ತಾರೆ ಐಡಿಯಾಲಜಿ ಬಗ್ಗೆ ಸಂವಿಧಾನದ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೇರವ್ರ ಬಗ್ಗೆ ಯಾರು ಮಾತನಾಡ್ತಾರೆ ಅಂತವ್ರನ್ನ ಕರೆಸ್ಬೇಕು ಮಾತನಾಡಬೇಕು ನೀವು ಕೂಡ ಅದನ್ನ ಅರ್ಥ ಮಾಡ್ಕೊಂಡು ಮನೆ ಮನೆಗೆ ಹೋಗಿ ಮುಟ್ತಕ್ಕಂಥ ಕೆಲಸಗಳನ್ನ ಮಾಡಬೇಕು ಬಿಜೆಪಿ ಅವರು ಕೇಳ್ತಕ್ಕಂಥದ್ದು ಒಂದೇ ಒಂದು ಕೇವಲ ಹಿಂದುತ್ವ ಬಗ್ಗೆ ಅಷ್ಟೇ ಓಟ್ ಕೇಳ್ತದೆ ಇವತ್ತು ನಾವೆಲ್ಲರೂ ಈ ಭಾರತ ದೇಶದಲ್ಲಿ ನಾವೆಲ್ಲರೂ ಇಲ್ಲಿ ನಾನು ಕೂಡ ಹಿಂದೂ ನಾನು ಒಬ್ಬ ಹೆಮ್ಮೆ ಹಿಂದೂ ಅಂತ ಈ ಸಂದರ್ಭ ಕೇಳಿ ಬಯಸ್ತೇನೆ ಅದನ್ನ ನೀವು ಸೆಕ್ಯುಲರ್ ಆಗಿ ನಾವು ಕ್ರಿಡಿನ್ಶಿಯಲ್ಸ್ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ಬಗ್ಗೆ ಬಗ್ಗೆ ನಮಗೆ ಬದ್ಧತೆ ಇದ್ರೆ ನೀವು ನೇರವಾಗಿ ಹೋಗಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಮಾತನಾಡ್ತಕ್ಕಂಥ ಕೆಲಸ ತಬಲಾ ಯುವನಕರೇ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಕರೆಸಿ ಗೌರವವನ್ನು ಸಲ್ಲಿಸಿ ಮಾತನಾಡಲಿಕ್ಕೆ ಅವಕಾಶ ತಲುಪಿಬಿಟ್ಟಿರ್ತಕ್ಕಂಥದ್ದಿಗೆ ತಮ್ಮೆಲ್ಲರಿಗೂ ವಂದಿಸಿ ಇನ್ನು ವಿಶೇಷವಾಗಿ ಮಂಜುನಾಥ್ ಅವರಿಗೆ ನೀವು ಯುವಕರಿದ್ದೀರಿ ವಿಷಯಗಳನ್ನ ತಗೊಂಡು ಹಳ್ಳಿಗಳಿಗೆ ಓಡ್ತಕ್ಕಂಥದ್ದು ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಸಿದ್ಧಾಂತವನ್ನ ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸ ತಾವು ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ